ಇರುತ್ತೆ ಹಾಕಿ.
स्टारफिश उतना है क्या?
Hi hello friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ವೀಡಿಯೋ ಹಾಕೋಕ್ಕಂತೂ ತುಂಬ ಲೇಟ್ ಆಗ್ತಾಯಿದೆ, ಗೊತ್ತಾಗ್ತಾಯಿದೆ ನನಗೂ ಹುಷಾರಿರಲಿಲ್ಲ. ಹಾಗೆ ಮಕ್ಕಳದೆಲ್ಲ ಎಕ್ಸಾಮ್ಸ್ ಎಲ್ಲ ಶುರುವಾಗಿದೆ. ಇನ್ನೊಂದು 2-3 ವೀಡಿಯೋ ಬರ್ಬೋದು ಅಂಡಮಾನ್ದು. ಇದು fourth day video ಆಗಿರುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಚಿಕ್ಕದಾಗಿ ವೀಡಿಯೋ ಮಾಡೋಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ನಾವು ಹ್ಯಾವ್ಲಾಕಿಂದ ನಾವಿವಾಗ ಲಕ್ಷ್ಮಣ್ಪುರ್ ಬೀಚ್ಗೆ ನೋಡಬೇಕು ಅಂತ ಹೋಗ್ತಾ ಇದ್ದೀವಿ. ಇದು ಬಂದುಬಿಟ್ಟು ನಾವು ಹ್ಯಾವ್ಲಾಕಲ್ಲಿ ನಾವು ಎಲ್ಲಾದರೂ ಬೇರೆ ಕಡೆ ನೋಡಬೇಕು, ಬೇರೆ ಬೀಚ್ ನೋಡಬೇಕಂದ್ರೆ ನಾವು ಕ್ರೂಸಲ್ಲೇ ಹೋಗಬೇಕಾಗುತ್ತೆ. ನನ್ನ ಎಲ್ಲ ಎರಡು ವೀಡಿಯೋದಲ್ಲೂ ಹೇಳಿದ್ದೀನಿ, ಕ್ರೂಸ್ದು ಜರ್ನಿ ಅಷ್ಟೊಂದು ಈಸಿ ಅಂತೂ ಅಲ್ಲೇ ಅಲ್ಲ, ಒಂಥರ ವಾಮಿಟ್ ಬಂದಂಗೆ ಆಗ್ತಾ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಅಲ್ಲಿ ಓಡಾಡೋ ಇದು ಬಂದುಬಿಟ್ಟು ಫೋರ್ತ್ ಡೇ ಟ್ರಿಪ್ದು ಪ್ಲ್ಯಾನ್ ಏನಿತ್ತು ಅಂದರೆ ಲಕ್ಷ್ಮಣ್ಪುರ್ ಬೀಚ್ ನೋಡ್ಕೊಂಬಿಟ್ಟು ಹಾಗೆ ಭರತ್ಪುರ natural bridge ಹಾಗೆ ಮತ್ತು ಅದೆರಡು ನೋಡ್ಕೊಂಬಿಟ್ಟು ಮತ್ತು ನಾವು ಪೋರ್ಟ್ ಬ್ಲೇರ್ಗೆ ಹೋಗೋದಾಗಿತ್ತು ಇವತ್ತಿನ ಪ್ಲ್ಯಾನ್ ಬಂದುಬಿಟ್ಟು. ಇನ್ನು ಇಲ್ಲಿ ಬಂದುಬಿಟ್ಟು ನಾವು ಲಗೇಜೆಲ್ಲ ಗೌರ್ಮೆಂಟ್ ಒಂದು ಆಫೀಸ್ ಇದೆ, ಅಲ್ಲಿ ಎಲ್ಲ ಇಟ್ಬಿಟ್ಟು ಇವಾಗ ನಾವು ಲಕ್ಷ್ಮಣ್ಪುರ್ ಬೀಚ್ಗೆ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ಇದು ಈ ಬೀಚ್ ಮಾತ್ರ. ಅಂದರೆ ತುಂಬ ಹೆವಿ ಅಲೆಗಳು ಬರ್ತಾಯಿತ್ತು. ಆ ಫೋಟೋ ಎಲ್ಲ ತೆಗೆಸ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇನ್ನು ಇವರೆಲ್ಲ ನಮಗೆ ನಮ್ಮ ಗೈಡ್ ಬಂದುಬಿಟ್ಟು ನಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದಾರೆ. ನನಗೆ ವಾಯ್ಸ್ ಒಂಥರ ಆಗಿರೋದ್ರಿಂದ ನನಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಇನ್ನು ಅವ್ರು ಮಾತಾಡ್ತಾರೆ, ನೀವು ನೋಡ್ಕೊಂಬನ್ನಿ, ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಅಯ್ಯೋ, ಅದೇನೋ ಫಿಶ್ ಏನೋ ಥರ ಕಾಣಿಸುತ್ತೆ.
तरफ से जो मैरीन लाइफ देखेंगे, आगे फिश लॉज को फिश फीडिंग करेंगे। रिटर्न आने के टाइम आप लोग का एक ग्रुप फोटो वो तरफ से लेके देंगे।
चलो चलो।
और वहाँ पर जो ब्लैक कलर का देखे ना आने के टाइम, वो है सी कुकुम्बर।
सी कुकुम्बर एक छोटा सा
ನ್ಯಾಚುರಲ್
एक छोटा सा इतना इतना था ना, वही है।
ये देखिए यहाँ पर
ನೋಡು, ಸ್ಟಾರ್ ಫಿಶ್ ಇದೆ ನೋಡು.
वो देखिए भाग गए, अंदर चले गए,
स्टार फिश उतना है क्या?
अंदर चले गए सर, वो सामने आ रहा है लिटिल स्टार फिश।
ಪೂರಾ.
अगर इसका टेंटिकल टूट जाएंगे, एक महीना के अंदर रीग्रोथ हो जाएंगे।
हाँ हाँ हाँ
ये पानी गर्म होने से बाहर आते हैं, ऐसे बाहर नहीं आएंगे। इसको निकलने का कोशिश करेंगे, टेंटिकल टूट जाएगा। देखिए दो कोरल देखिए कलरफुल दिख रहा है ना, लिविंग कोरल है।
हाँ हाँ हाँ।
हनीकम ये जैकफ्रूट, हनीकम जैकफ्रूट, ये साइंटिफिक नेम नहीं है सर, हम लोग शेविश नहीं नहीं।
टच नहीं, नहीं हनी कुंभ टच नहीं करेगा।
क्यों क्यों नहीं?
ಇದು ಜಾಕ್ ಫ್ರೂಟ್ ತರ ಇದೆ.
लिविंग कोरल को पानी और सूरज का रोशनी दोनों चाहिए जीवित रहने के लिए।
फटाफट।
डायरेक्ट सनलाइट से कोरल खराब हो जाते हैं। एक लिविंग कोरल बनने के लिए एक साल में 1 इंच ग्रोथ होगा, मरने के लिए 10 से 12 दिन बस है। 10 से 12 दिन कंटिन्यू उसका ऊपर टच होगा, धीरे धीरे खराब हो जाएंगे लिविंग कोरल। इसलिए लिविंग कोरल को टच नहीं करना है, ठीक है।
टच नहीं करना।
सभी यहाँ पर फॉलो करना है। यहाँ पर देखेंगे, दिखाएंगे touch me not magic flower, जो पानी का चुई मुई, साइंटिफिक नेम जो नीमोसा प्लांट। देखिए Yellow और ब्राउन में देखिए दिख रहा है ना,
Mimosa pudica.
हाँ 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 हाँ, touch
ये आप इसको बात करने से देख सकते हैं, शैलो वाटर में दिख रहा है, देखिए। रेडी,
touch me not, yes, touch
ಹಾ
ठीक है, चलिए।
touch me not.
ಚಲೋ ಚಲೋ ಅವರು ಬರಲ್ಲ.
ಮುಟ್ಟು.
ಅಲ್ಲೊಂದು ಫಿಶ್ ಇದೆ.
कितना देर में ओपन हो जाएगा फिर?
ಒಳಗೋಯ್ತು.
2-3 मिनट चाहिए सर।
ಅಣ್ಣ ನೋಡಿದಪ್ಪ, ಅದು ಟಚ್ ಮಿ not plant uncle ಮುಟ್ಟಿದ್ದು.
ಇಲ್ಲ ಐತೆ ನೋಡ್ರಿ, ಅಲ್ಲೇ ಐತೆ ನೋಡ್ರಿ.
ಎಲ್ಲಿ?
ಇದು ಸೀ ಕುಕುಂಬರ್.
ಹಾ ಇದು ಅಪ್ಪು,
ಅದ್ ನೋಡು ಯಾವ ತರ ಇದೆ.
ಇಲ್ಲ ಕ್ರ್ಯಾಬ್ ಇದೆ ಬರ.
ಇದು ಏ ಸಿ ಚಲೋ ಚಲೋ ವೈಸೆ ಚಲೋ. ನೋಡು ಫಿಶ್ಗಳು ನೋಡು. ಏ ಅಪ್ಪು, ಅಲ್ಲಿ ಅಲ್ಲಿದೆ ನೋಡು, ತಿಂತಾ ಇದೆ ಕಲ್ಲು ಹತ್ರ.
वो श्रीम है, श्रीम सर, श्रीम श्रीम।
Prawn prawn prawn
France ಅಲ್ಲಂತಾರ್ರಿ.
नहीं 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 नहीं, श्रीम है सर, श्रीम।
ಅದು
shrimp.
और वो ब्राउन कलर का देखे, ये वाला गोल सा देखिए, ब्राउन कलर में दिख रहा है ना,
ಅಪ್ಪ ಒಂದು ಇಟ್ಕೊಂಡು.
हाँ हाँ, कोरल है, ब्रेन कोरल।
वो लिविंग कोरल है, ब्रेन कोरल है जी।
वो श्रिम्प और प्रॉन्स दिखने में एक ही रखता ना।
दिखने में एक ही दिखता है, लेकिन वो श्रीम है।
ಹಂಗೆ ಇರುತ್ತಮ್ಮ, ಹಿಂಗ್ ಸ್ವಲ್ಪ ಚಿಕ್ಕದಾಗಿರುತ್ತೆ ಪ್ರಾನ್ಸ್.
ಯಾವ್ದು ಲಿವಿಂಗ್ ಕೋರಲ್ ಇದಾ?
Brain coral.
ಅಲ್ಲ, ಇದಿದೆನಲ್ಲ ಇದು ಬ್ರೈನ್ ಕೊರಲ್ ಅಂತ.
ಇದಣ್ಣ ಬ್ರೈನ್ ಕೋಲರ್.
ಅಲ್ಲೋಡಿ ಒಂದು ಹುಳ. ಬಾ.
ಅವ್ರು ಬುದ್ಧಿವಂತಿಕೆಯಲ್ಲಿ ಬರ್ಬೇಕು, ಅವೇನ್ ಸಣ್ಣವ ಅಲ್ಲ ಇದು.
ಬ್ಲ್ಯಾಕ್ ಮೈಟೋಕಾಂಡ್ರಿಯಲ್ ತರ ಕಾಣುತ್ತೆ ನೋಡು ಅದು.
ये तो मैडम लोग हम दिखा देंगे। ये देखिए ऑयस्टर शेल, जिसमें रियल पर्ल बनते हैं, मोती। तो इसमें मोती नहीं है, मोती वाला शेल आपको डीप सी में मिलेंगे, अभी हजारों में एक में पर्ल बनते हैं। देखिए इसको ऊपर से उंगली लेके जाएंगे, बंद हो जाएगा।
ಅಮ್ಮು ಈ ಕಡೆ ಬಾ.
देखिए
ಏ ಹುಡುಗರ್ನ ಈ ಕಡೆ ಏ ಚುಮೆ
ये येलो कलर में दिख रहा है, देखिए बटरफ्लाई फिश।
ಬಟರ್ ಏಯ್
ವಾವ್,
देखिए कितना सारे आ गए।
ಫಿಶಸ್ ಕಮ್.
Shoot shoot shoot.
ಏ ತೇಜು, ನೀನ್ ಕ್ಯಾಮ್ರಲ್ಲಿ ಶೂಟ್ ಮಾಡು.
ये नेचुरल एक्वेरियम है।
और ये वाला देखिए सर, ब्लैक कलर का कांटे कांटे दिख रहा है ना, सी अर्चिन पॉइजनस एनिमल है।
ಹಾ,
ये बॉल का जैसा बड़ा बड़ा होगा, इसको खाते भी है सी फूड का साथ।
ಸಿ ಆರ್ಚಿನ್. ಹಾ, ಇತ್ನಾ ಇತ್ನಾ ಹೋತಾ.
ठीक है, चलिए मैडम आप लोग देखिए ऑयस्टर शेल, ये देखिए आप लोग यहाँ से जाना होगा, यहाँ से जाइए।
ಬನ್ನಿ, ಮುಂದೆ ಬನ್ನಿ, ದಾರಿ ಬಿಡಮ್ಮ. ಇದು ಇದಿದೆ ನೋಡಿ, ಈ ಜಿಗ್ಜಾಗ್ ಜಿಗ್ಜಾಗ್ ಅದ್ ಮುಟ್ತಾನೆ ಕ್ಲೋಸ್ ಆಗುತ್ತೆ ನೋಡಿ.
ये देखिए ऑयस्टर शेल जिसमें रियल पर्ल बनते हैं, देखिए देखिए ये देखिए बंद हो गए। इसके अंदर डायरेक्ट उंगली फंसेंगे, उंगली काट देंगे, जब तक उंगली नहीं काटेंगे तब तक नहीं छोड़ेंगे। ठीक है,
ನನ್ನನ್ನು ಬೀಳಿಸ್ತೆ ಕಣ ನೀನು.
ಫಿಂಗರ್ ಕೊರಲ್.
ನಡಿಯೋ ನೀನು, ನೀನ್ ನಡೆಯೋದಲ್ದೆ ನನ್ನ ಬೀಳಿಸ್ತೆ ನಾನು.
चलिए आइए।
ನಡಿಯೋ. ನಾನು
ಹಾಗೆ ನಮ್ಮ ಮನೆಯವ್ರು ಹೇಳ್ತಿದ್ರು, ಫಸ್ಟೇ ಈ ಬೀಚಿಗೆ ಬಂದುಬಿಟ್ಟಿದ್ರೆ ನಾವು ಸ್ಕೂಬಾ ಡೈವಿಂಗ್ ಅವೇನು ಮಾಡೋದೇ ಬೇಕಾಗಿರಲಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇದು ಬಂದುಬಿಟ್ಟು ಅಲ್ಲಲ್ಲಿ ಕಲ್ಲೆಲ್ಲ ಕಟ್ ಕಟ್ಟಾಗಿರ್ತಾವಲ್ಲ, ಅದಕ್ಕೆ ಇದು ಬಂದುಬಿಟ್ಟು ಇದನ್ನ ನ್ಯಾಚುರಲ್ ಅಕ್ವೇರಮ್ ಅಂತ ಕರೀತಾರೆ.
ಏನ್ ಫಿಶ್? ನಿಯಾನ್.
ಇನ್ನು ನಾವು ಅಲ್ಲೇ ಒಂದು ಸ್ವಲ್ಪ ಬಿಸ್ಕೆಟು ಅದೆಲ್ಲ ಹಾಕ್ತಾಯಿದ್ವಿ, ಫಿಶ್ಗಳೆಲ್ಲ ಬರಲಿ ಅಂತ ಅಂದ್ಬಿಟ್ಟು. ಇನ್ನು ಈ ಬೀಚಲ್ಲಿ ಚಿಕ್ಕ ಮಕ್ಕಳನ್ನ ಕರ್ಕೊಂಡೋಗಿ ಇದು ಮಾಡೋದು ತುಂಬಾ ಕಷ್ಟ ಅನಿಸುತ್ತೆ, ಯಾಕಂದರೆ ಅಲ್ಲಿ ನಡೆಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಕಲ್ಲೆಲ್ಲ ಒಂಥರ ಕೊರ್ದಿರೋ ಥರ ಇದೆಯಲ್ಲ, ಹಂಗಾಗಿ.
ಅಲ್ಲಿ ಎರಡಿದಾವ್ ನೋಡು, ಜೋಡಿ ಬರ್ತಾ ಇದೆ. ಎರಡು ಜೋಡಿ ಅಪ್ಪು ಕಾಣಿಸ್ತಾ?
ಇನ್ನು ಇಲ್ಲಿ ಎಲ್ಲ ಥರದ ಕೋರಲ್ಸು, ಆಮೇಲೆ
ಹಾ, ಅದ ಅವ್ರನ್ನ ಅವಾಗ್ಲೇ ತೋರಿಸ್ತಾ ನಮ್ಗೊಂದು.
ಬಾರ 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 ಬಾರ.
ಫಿಶಸ್ಗಳು, ಸ್ಟಾರ್ ಫಿಶ್ಶು ಎಲ್ಲನೂ ನೋಡ್ಬೋದು. ಹಾಗೆಯೇ ಇಲ್ಲಿ ಈ ಬೀಚಲ್ಲಿ ನ್ಯಾಚುರಲ್ ಬ್ರಿಡ್ಜೇ ತುಂಬಾ ಫೇಮಸ್ಸು ಅಂತಂದರೆ, ಇನ್ನು ಅವರು ಅದನ್ನೇ ಹೇಳ್ತಾಯಿದ್ರು, natural bridge ಮುಂದೆ ನಿಂತ್ಕೊಂಡು ಗ್ರೂಪ್ ಫೋಟೋ ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ಫೋಟೋ ತೆಗೆಸ್ಕೊಳ್ಳೋಕ್ಕಾಗಲಿ, ಫೋಟೋ ಶೂಟ್ ಮಾಡಿಸ್ಕೊಳ್ಳೋಕ್ಕಾಗಲಿ ಈ ಬೀಚ್ ಸಖತ್ತಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಆ ಸುತ್ತು ಗ್ರೀನರಿ ಇರೋದ್ರಿಂದ ಮತ್ತು ತುಂಬ ಜನ ಫೋಟೋ ಶೂಟನ್ನು ಮಾಡಿಸ್ಕೊತಾ ಇದ್ರು ಅಲ್ಲಿ. ಇದನ್ನೆಲ್ಲ ನೋಡ್ಕೊಂಬಿಟ್ಟು ನಾವು ಒಂದಷ್ಟು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಇನ್ನು ಮಕ್ಕಳೆಲ್ಲ ಇಲ್ಲಿ ನಾರ್ಮಲ್ ಸ್ಲಿಪ್ಪರೆಲ್ಲ ಹಾಕ್ಕೊಂಡು ನಡ್ಕೊಂಡು ಬರೋಕ್ಕೆ ಆಗಲ್ಲ, ಕ್ರಾಕ್ಸೇ ಆಗಬೇಕು ಅಂತ ಹೇಳ್ತಾಯಿದ್ರು. ನಾವು ಅದರಿಂದ ಎಲ್ಲ ಹೋಗಿರೋರೆಲ್ಲ
इधर इधर।
ಏನಾಗಿದೆ ಗೊತ್ತಾಗಿಲ್ಲ.
ಹೇಳ್ತಾಯಿದ್ರು, ಫಸ್ಟ್ ನೀವು ಕ್ರಾಕ್ಸ್ ತೊಗೊಂಡು ಇದು ಮಾಡಬೇಕು, ಇಲ್ಲಾಂದರೆ ಓಡಾಡೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು.
ಇರುತ್ತೆ ಹಾಕಿ.
ಮತ್ತು ನಾವು ಅಲ್ಲಿ ಲಕ್ಷ್ಮಣಪುರ ಬೀಚ್ ನೋಡಿಕೊಂಡು ಇಲ್ಲಿ ಬಂದು ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ಇನ್ನೂ ಟೈಮ್ ಇತ್ತು ಕ್ರೂಸ್ ಬರೋಕ್ಕೆ ಅಂತ ಅಂದ್ಬಿಟ್ಟು ಅಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಇನ್ನು ನಾವು ಮತ್ತೆ ಕ್ರೂಸಲ್ಲೇ ಹೊರಡ್ತಾ ಇದ್ವಿ.
ಏ ಬೇಡ ಸುಮ್ನಿರ್ರಿ, ಆಮೇಲೆ ಹೋಗ್ಬೇಕಾರ ಅವಸರ ಆಗ್ಬಿಡು.
ನಾವು ಫಸ್ಟ್ ಮುಂದ್ಗಡೆಯಿಂದ ಹತ್ಕೊತಿದ್ವಿ, ಈ ಸರಿ ಹಿಂದ್ಗಡೆಯಿಂದ ಹತ್ಕೊಂಡ್ವಲ್ಲ, ಒಂಥರ ಡಿಫ್ರೆಂಟ್ ಅನ್ಸೋದು.
ಬಿಡಲ್ಲ.
ಇಲ್ಲೇ ನಿಂತ್ಕೊಬೋದು ಅಂದ್ಕೊಂಡ್ವಿ. ಅವರು ಹೇಳ್ತಾ ಇದ್ರು ಇಲ್ಲೆಲ್ಲ ನಿಂತ್ಕೊಳ್ಳೋಂಗಿಲ್ಲ ಮೇಡಮ್ ಅಂತ ಅಂದ್ಬಿಟ್ಟು. ಹಾಗೆಯೇ ನಾವು ಮೇಲಿಂದ ಕೆಳಗೆ ಇಳಿದ್ಬಿಟ್ಟು ಹೋದ್ವಿ. ಇನ್ನು ಹೋಗ್ಬೇಕಾದ್ರೆ ನಮ್ಗೆ ಅಷ್ಟೊಂದು ಅನಿಸಿಲ್ಲ, 2 ದಿನದಿಂದ ಅದರಲ್ಲೇ ಓಡಾಡಿಬಿಟ್ಟು ಅಷ್ಟೊಂದು ಯಾರಿಗೂ ಏನೂ ಅನ್ನಿಸ್ಲಿಲ್ಲ. ಇವಾಗ ನಾವು ಮತ್ತೆ ವಾಪಸ್ ಹೋಗ್ಬೇಕಾದ್ರೆ ಇನ್ನೊಂದು ಮಧ್ಯದಲ್ಲಿ ಕುತ್ಕೊಂಡಿರೋದ್ರಿಂದ ನಮ್ಗೆ ಹಂಗೆ ಅನ್ನಿಸ್ಲಿಲ್ಲ ಏನೋ. ಇನ್ನು ಕ್ರೂಸಲ್ಲಿ ಬಂದ ತಕ್ಷಣ ಎಲ್ಲರೂ ಮಲ್ಕೊಂಡ್ಬಿಡ್ತಿದ್ವಿ, ಯಾಕಂದರೆ ವಾಮಿಟಿಂಗ್ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಮಲಗ್ತಾ ಇದ್ವಿ. ಇನ್ನು ಇದು ಕ್ರೂಸಿಂದು ಇದು ಲಾಸ್ಟ್ ವೀಡಿಯೋ ಆಗಿರೋದ್ರಿಂದ ಹಾಗೆ ಸುತ್ತು ಒಂದು ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಮಕ್ಕಳೆಲ್ಲ ಕುತ್ಕೊಂಡಿದ್ರು.
ಇನ್ನು ನಾವು ಈ ಕ್ರೂಸ್ದೆಲ್ಲ ವೀಡಿಯೋ ಎಲ್ಲ ಮಾಡಿಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ಪೋರ್ಟ್ ಬ್ಲೇರ್ಗೆ. ನಾವು ಇವಾಗ ರಿಪೀಟಾಗಿ ಹೋಗ್ತಾ ಇರೋದು ಪೋರ್ಟ್ ಬ್ಲೇರ್ಗೆ. ಇಲ್ಲಿಂದ 2.5 ಗಂಟೆ, 2 ಅವರ್ ಅಂತೂ ಆಗೇ ಆಗುತ್ತೆ. ಇನ್ನು ನಾವು ಹೋಗೋಷ್ಟೊತ್ತಿಗೆ ಸಂಜೆ ಆಗಿತ್ತಲ್ಲ, ಸಂಜೆ ವ್ಯೂ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆ ಬೋಟಲ್ಲೆಲ್ಲ, ಆ ಕ್ರೂಸಲ್ಲೆಲ್ಲ ಲೈಟಿಂಗ್ಸು ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು.
ಏ, ಅಲ್ಲಿ ಲೈಟ್ ಹಾಕಿದೆ ನೋಡಿ.
ಅದರಿಂದ ಅದೊಂದು ವೀಡಿಯೋ, ಇಲ್ಲೆಲ್ಲ ವೀಡಿಯೋ ಮಾಡೋಂಗೇ ಇಲ್ಲ, ನಮಗೆ ಗೊತ್ತಿಲ್ಲದೆ ವೀಡಿಯೋ ಮಾಡಿರೋದು ಅಷ್ಟೇ, ಗೊತ್ತಾದರೆ ಫೋನೇ ಕಸ್ಕೊಂಡ್ಬಿಡ್ತಾರೆ. ಇನ್ನು ನಾವು ಹೊರಟಿದ್ದು ರೂಮ್ ಕಡೆಗೆ. ರೂಮ್ಗೆ ಹೋಗೋಷ್ಟೊತ್ತಿಗೆ ಒಂದು 7:30 ಆಯಿತು ಅಂತ ಅನಿಸುತ್ತೆ. ಇನ್ನು 7:30 ಆದಮೇಲೆ ನಾವು 7:30 ಆಗಿತ್ತು ಆಲ್ರೆಡಿ. ಇನ್ನು ಅವರು ಲಂಚ್ಗೆಲ್ಲ, ಹೋಟೆಲ್ ಅವರು ಲಂಚ್ಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಇನ್ನು ನಮ್ದು ಅರ್ಧ ಲಗೇಜು ಇದೇ ಹೋಟೆಲಲ್ಲೇ ಇತ್ತಲ್ವ, ಹಾಗಾಗಿ ನಮ್ಮದು ಲಗೇಜೆಲ್ಲ ತಂದು ಕೊಟ್ಟರು. ಇನ್ನು ನಾವು ಫಸ್ಟ್ ಬಂದಿದ್ದ ದಿನ ಸೆಕೆಂಡ್ ಫ್ಲೋರಲ್ಲಿ ಇದ್ವಿ, ಫಸ್ಟ್ ಫ್ಲೋರಲ್ಲೇ ಬಂದ್ವಿ. ಈ ರೂಮು ಊಟ ಅಂದರೆ ನನಗೆ ಇದೇ ಹೋಟ್ಲು ಇಷ್ಟ ಆಯಿತು. ಇನ್ನು ಮಕ್ಕಳಿಗೆ ಹ್ಯಾವ್ಲಾಕಲ್ಲಿ ಇದ್ದಿದ್ದು ಹೋಟೆಲ್ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಇನ್ನು ರೂಮಿಗೆ ಬಂದ್ವಿ. ನಂದು ಇದು ಫ್ರಾಕ್ ಬಂದುಬಿಟ್ಟು ಮೀಶೋದಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಬೇರೆ ಇದರಲ್ಲೆಲ್ಲ ತುಂಬ ಜಾಸ್ತಿ ಇದೆ ಇದ್ರದ್ದು ಕಾಸ್ಟ್ ಬಂದುಬಿಟ್ಟು, ಮೀಶೋದಲ್ಲಿ ತುಂಬ ಕಡಿಮೆನೇ ಇದೆ ಈ ಫ್ರಾಕ್ದು ಇದು ಬಂದುಬಿಟ್ಟು. ಹಾಗೆಯೇ ರೂಮಿಗೆ ಬಂದುಬಿಟ್ಟು ಇನ್ನೂ ಟೈಮ್ ಇತ್ತಲ್ವ, ಇವತ್ತೇನು ಅಷ್ಟೊಂದು ನಾವು ಓಡಾಡಿಲ್ಲ ಅಂತ ಅನ್ನಿಸ್ತು, ಅಷ್ಟೊಂದು ಸುಸ್ತು ಆಗಿರಲಿಲ್ಲ. ಇನ್ನೂ ಬೆಳಗಿನ ಜಾವ 3 ಗಂಟೆಗೆ ನಾವು ಹೊರಡಬೇಕಾಗಿತ್ತು. ಆದ್ದರಿಂದ ಸ್ವಲ್ಪ ಎಲ್ಲರೂ ಬೇಗ ಬೇಗ ರೂಮ್ಗೆ ಹೋಗ್ಬಿಟ್ಟು ಫ್ರೆಶ್ ಆಗಿ ಬಂದು ಊಟಕ್ಕೆ ಬಂದ್ವಿ ನಾವು ಊಟಕ್ಕೆ. ಆ ಹೋಟೆಲಲ್ಲಂತೂ ಹ್ಯಾವ್ಲಾಕಲ್ಲಿ ಹೊಟ್ಟೆನೂ ತುಂಬಿರಲಿಲ್ಲ, ಚೂರು ಚೆನ್ನಾಗಿರಲಿಲ್ಲ ಊಟ ವೈಸ್. ಈ ಹೋಟೆಲ್ ತುಂಬಾ ಚೆನ್ನಾಗಿತ್ತು ಪೋರ್ಟ್ ಬ್ಲೇರಲ್ಲಿ. ಹಾಗಾಗಿ ಎಲ್ಲರೂ ಚೆನ್ನಾಗಿ ಊಟ ಮಾಡಿದರು ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡೈಲಿ ವೀಡಿಯೋನೂ ಹಾಕ್ತೀನಿ, ಆದರೆ ಇದೊಂದು ಸ್ವಲ್ಪ ಮುಗಿಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಇನ್ನು ಇವಾಗ ಒಂದು ಸ್ವಲ್ಪ ಫ್ರೀ ಆಗಿದ್ದೀನಿ ಅಂತಲೂ ಹೇಳ್ತೀನಿ, ಯಾಕೆ ಫ್ರೀ ಆಗಿದ್ದೀನಿ ಅಂತಲೂ ನೆಕ್ಸ್ಟ್ ವೀಡಿಯೋಗಳಲ್ಲಿ ಗೊತ್ತಾಗುತ್ತೆ. Thank you for watching. Bye bye.